ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇಂದು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವ ವೀಕ್ಷಕರುಗಳು ಅಡಿಕೆ ಬೆಲೆ, ಕಾಳುಮೆಣಸು ಬೆಲೆ, ಶುಂಠಿ ಬೆಲೆ ಮತ್ತು ತೆಂಗಿನ ಕೊಬ್ಬರಿಯ ಬೆಲೆಯ ಡೈಲಿ ಮಾರ್ಕೆಟ್ ಅಪ್ಡೇಟ್ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ.
Sagar ರಾಶಿ ಇಡಿ ಮಿನಿಮಮ್ 51,809, ಮ್ಯಾಕ್ಸಿಮಮ್ 58,209, ಆ್ಯಾವ್ರೇಜ್ 54,770. ಚಾಲಿ ಮಿನಿಮಮ್ 35,599, ಮ್ಯಾಕ್ಸಿಮಮ್ 42,599, ಆ್ಯಾವ್ರೇಜ್ 41,153. ಸಿಪ್ಪೆಗೋಟು ಮಿನಿಮಮ್ 6,099, ಮ್ಯಾಕ್ಸಿಮಮ್ 22,699, ಆ್ಯಾವ್ರೇಜ್ 18,270. Shivamogga new variety minimum 55,259, maximum 58,199, average 56,289. ರಾಶಿ ಇಡಿ ಮಿನಿಮಮ್ 40,009, ಮ್ಯಾಕ್ಸಿಮಮ್ 58,789, ಆ್ಯಾವ್ರೇಜ್ 56,799. Birur ರಾಶಿ ಇಡಿ ಮಿನಿಮಮ್ 45,599, ಮ್ಯಾಕ್ಸಿಮಮ್ 58,099, ಆ್ಯಾವ್ರೇಜ್ 54,626. tarikere ರಾಶಿ ಇಡಿ ಮಿನಿಮಮ್ 53,199, ಮ್ಯಾಕ್ಸಿಮಮ್ 57,899, ಆ್ಯಾವ್ರೇಜ್ 57,091. ಹಂಡ ಇಡಿ ಮಿನಿಮಮ್ 38,199, ಮ್ಯಾಕ್ಸಿಮಮ್ 41,199, ಆ್ಯಾವ್ರೇಜ್ 40,199. Shikaripura ರಾಶಿ ಇಡಿ ಮಿನಿಮಮ್ 54,948, ಮ್ಯಾಕ್ಸಿಮಮ್ 54,984, ಆ್ಯಾವ್ರೇಜ್ 54,984. Sagar ಕಾಳುಮೆಣಸು ಮಿನಿಮಮ್ 66,009, ಮ್ಯಾಕ್ಸಿಮಮ್ 66,099, ಆ್ಯಾವ್ರೇಜ್ 66,042. ಯಲ್ಲಾಪುರ ಮಿನಿಮಮ್ 58,619, ಮ್ಯಾಕ್ಸಿಮಮ್ 64,969, ಆ್ಯಾವ್ರೇಜ್ 60,995. Siddapura minimum 58,689, maximum 58,689, average 58,689. Ramanagara ಶುಂಠಿ ಮಿನಿಮಮ್ 5,000, ಮ್ಯಾಕ್ಸಿಮಮ್ 6,500, ಆ್ಯಾವ್ರೇಜ್ 6,000. ಕೊಬ್ಬರಿ ಅರಸೀಕೆರೆ ಮಿನಿಮಮ್ 28,000, ಮ್ಯಾಕ್ಸಿಮಮ್ 28,000, ಆ್ಯಾವ್ರೇಜ್ 28,000. Tiptur minimum 27,004, maximum 29,000, average 28,100.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.